ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀರಾಮಾಯಣದ ಮಹಿಮೆಯನ್ನು ತಿಳಿಸುವ ಸ್ಕಾಂದ ಪುರಾಣದ ಉತ್ತರಖಂಡದ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ, ಹಿಂದಿನ ಅಧ್ಯಾಯದಲ್ಲಿ ನಾವು ಕಾರ್ತೀಕ ಮಾಸದಲ್ಲಿ ರಾಮಾಯಣವನ್ನು ಪಾರಾಯಣ ಮಾಡುವುದರ ಫಲವೇನೆಂಬುದನ್ನು, ಸೌದಾಸನೆಂಬ ಬ್ರಾಹ್ಮಣನು ತಾನು ರಾಕ್ಷಸತ್ವವನ್ನು ಹೊಂದಿದ ನಂತರ ತನ್ನ ಗುರುಗಳಾದಂತಹ ಗೌತಮರ ಆದೇಶದ ಮೇರೆಗೆ ಆತನು ರಾಕ್ಷಸ ಸ್ವರೂಪದಲ್ಲಿ ತಿರುಗುತ್ತಲೇ ಕಳಿಂಗ ದೇಶವಾಸಿಯನಾದ ಗರ್ಗನೆಂಬ ಬ್ರಾಹ್ಮಣನನ್ನು ಕಂಡು ಆತನಿಂದ ಆತನು ಮಾಡಿದ ರಾಮಾಯಣ ಪಾರಾಯಣದಲ್ಲಿ ರಾಮಾಯಣವನ್ನು ಶ್ರವಣ ಮಾಡುವ ಮೂಲಕವೇ ಸಾರೂಪ್ಯ ಮುಕ್ತಿಯನ್ನು ಪಡೆದಂತಹ ಕಥೆಯನ್ನು, ಅಂದರೆ ಭಗವಂತನ ಸ್ವರೂಪವನ್ನೇ ಧರಿಸಿ ವೈಕುಂಠಕ್ಕೆ ಹೋದಂತಹ ಕಥೆಯನ್ನು ಕೇಳಿದೆವು. ಈ ಅಧ್ಯಾಯದಲ್ಲಿ ಮಾಘ ಮಾಸದಲ್ಲಿ ರಾಮಾಯಣವನ್ನು ಪಾರಾಯಣ ಮಾಡುವುದರ ಫಲವೇನು, ಸುಮತಿ ಮತ್ತು ಸತ್ಯವತಿಯರ ಪೂರ್ವಜನ್ಮೇತಿಹಾಸವನ್ನು ಕೂಡ ತಿಳಿಯಲಿದ್ದೇವೆ. ನೆನಪಿರಲಿ, ಮಾಘ ಮಾಸವೆಂಬುದು ಅತ್ಯಂತ ಚಳಿ ಇರುವಂತಹ ಸಮಯ. ಆ ಸಮಯದಲ್ಲೂ ಕೂಡ ಹೊರಗೆ ಹೋಗಿ ಕೆಲಸ ಮಾಡುವುದು ಕಷ್ಟವಾಗುತ್ತದೆ. ಆದ್ದರಿಂದಲೂ ನಮ್ಮ ಹಿರಿಯರು ವಿಶೇಷವಾಗಿ ಮಾಘಮಾಸವನ್ನು ಹೇಳಿರಬಹುದು. ಸನತ್ಕುಮಾರನು ಹೇಳುತ್ತಾನೆ, ನಾರದರೆ, ನೀವು ಅದ್ಭುತವಾದ ಈ ಇತಿಹಾಸವನ್ನು ಹೇಳಿದಿರಿ. ಇಷ್ಟರಿಂದಲೇ ನಮಗೆ ತೃಪ್ತಿಯಾಗಿಲ್ಲ. ರಾಮಾಯಣದ ಮಹಿಮೆಯನ್ನು ಇನ್ನೂ ವಿಸ್ತಾರವಾಗಿ ಹೇಳಿರಿ. ಈ ಹಿಂದೆ ನೀವು ಕಾರ್ತೀಕ ಮಾಸದಲ್ಲಿ ರಾಮಾಯಣವನ್ನು ಪಾರಾಯಣ ಮಾಡುವುದರಿಂದ ಲಭಿಸುವ ಫಲವನ್ನು ಹೇಳಿದಿರಿ. ಈಗ ಮತ್ತೊಂದು ಮಾಸದಲ್ಲಿ ಪಾರಾಯಣ ಮಾಡುವುದರಿಂದ ಲಭಿಸುವ ಫಲವನ್ನು ಹೇಳಿರಿ. ನಿಮ್ಮ ವಚನಾಮೃತ ಶ್ರವಣದಿಂದ ಯಾರಿಗೆ ತಾನೇ ತೃಪ್ತಿಯಾಗುವುದಿಲ್ಲ? ನಾರದರು ಹೇಳುತ್ತಾರೆ, ಮುನಿಗಳೇ, ನೀವೆಲ್ಲರೂ ಮಹಾಭಾಗ್ಯಶಾಲಿಗಳು ಮತ್ತು ಕೃತಾರ್ಥರು. ಇದರಲ್ಲಿ ಸಂಶಯವೇ ಇಲ್ಲ. ಏಕೆಂದರೆ ರಾಮನ ಪ್ರಭಾವವನ್ನು ನೀವು ಭಕ್ತಿಪೂರ್ವಕವಾಗಿ ಕೇಳಲು ಉದ್ಯುಕ್ತರಾಗಿರುವಿರಿ. ಬ್ರಹ್ಮಚಾರಿಗಳಾದ ಮುನಿಗಳು ಶ್ರೀರಾಮನ ಮಹಿಮೆಯ ಶ್ರವಣವು ಪುಣ್ಯಾತ್ಮರಿಗೂ ದುರ್ಲಭವೆಂದು ಹೇಳುತ್ತಾರೆ. ಮುನಿಗಳೇ, ನೀವೆಲ್ಲರೂ ವಿಚಿತ್ರವಾದ ಸಮಸ್ತ ಪಾಪಗಳನ್ನು ಹೋಗಲಾಡಿಸುವ, ಸಮಸ್ತ ರೋಗಗಳನ್ನು ಪರಿಹರಿಸುವ ಪುರಾತನವಾದ ಈ ಇತಿಹಾಸವನ್ನು ಕೇಳಿರಿ. ದ್ವಾಪರ ಯುಗದಲ್ಲಿ ಸುಮತಿ ಎಂಬ ರಾಜನಿದ್ದನು. ಅವನು ಸೋಮವಂಶೀಯನು. 7 ದ್ವೀಪಗಳಿಗೂ ಏಕೈಕ ಚಕ್ರವರ್ತಿಯಾಗಿದ್ದನು. ಧರ್ಮಾತ್ಮನು ಸತ್ಯಸಂಧನೂ ಆಗಿದ್ದನು. ಸಮಸ್ತವಾದ ಸಂಪತ್ತುಗಳಿಂದಲೂ ಶೋಭಿಸುತ್ತಿದ್ದನು. ಆ ರಾಜನು ಸರ್ವಕಾಲದಲ್ಲಿಯೂ ಶ್ರೀರಾಮನ ಕಥೆಯನ್ನೇ ಆಶ್ರಯಿಸಿಕೊಂಡು ಶ್ರೀರಾಮನ ಪೂಜೆಯಲ್ಲೇ ನಿರತನಾಗಿರುತ್ತಿದ್ದನು. ರಾಮ ಪೂಜೆಯಲ್ಲಿ ನಿರತರಾಗಿರುವವರನ್ನು ಶುಶ್ರೂಷೆ ಮಾಡುತ್ತಿದ್ದನು. ಅಹಂಕಾರ ಮಮಕಾರಗಳಿಂದ ರಹಿತನಾಗಿದ್ದನು.
ಪೂಜ್ಯರನ್ನು ಯಥೋಚಿತವಾಗಿ ಸತ್ಕರಿಸುತ್ತಿದ್ದನು. ಎಲ್ಲರನ್ನೂ ಸಮಭಾವದಿಂದ ಕಾಣುತ್ತಿದ್ದನು. ಸಕಲ ಸದ್ಗುಣ ಸಂಪನ್ನನಾಗಿ ಸರ್ವ ಪ್ರಾಣಿಗಳ ಹಿತದಲ್ಲಿಯೇ ಆಸಕ್ತಿಯುಳ್ಳವನು, ಶಾಂತ ಸ್ವಭಾವದವನು, ಮಾಡಿದ ಉಪಕಾರವನ್ನು ಸ್ಮರಿಸುವವನು ಆಗಿದ್ದನು. ಹೀಗಿದ್ದುದರಿಂದ ರಾಜನು ಅಪಾರವಾದ ಕೀರ್ತಿಯನ್ನು ಗಳಿಸಿದ್ದನು. ಈ ಸುಮತಿ ರಾಜನಿಗೆ ಸತ್ಯವತಿ ಎಂಬ ಹೆಸರಿನ ಭಾರ್ಯೆಯಿದ್ದಳು. ಅವಳು ಮಹಾಭಾಗ್ಯಶಾಲಿನಿಯು, ಸರ್ವಲಕ್ಷಣ ಸಂಪನ್ನೆಯು, ಪತಿವ್ರತೆಯು, ಪತಿಯನ್ನೇ ತನ್ನ ಪ್ರಾಣಗಳಿಗಿಂತ ಹೆಚ್ಚಾಗಿ ಪ್ರೀತಿಸುವವಳು ಆಗಿದ್ದಳು. ಆ ದಂಪತಿಗಳು ರಾಮಾಯಣ ಪಾರಾಯಣದಲ್ಲೇ ವಿಶೇಷವಾದ ಆಸಕ್ತಿಯುಳ್ಳವರಾಗಿದ್ದರು. ಅವರು ಪ್ರತಿನಿತ್ಯವೂ ಅನ್ನದಾನ ಜಲದಾನಗಳನ್ನು ಮಾಡುವುದರಲ್ಲಿಯೂ ನಿರತರಾಗಿರುತ್ತಿದ್ದರು. ಪ್ರಜೆಗಳ ಉಪಯೋಗಕ್ಕಾಗಿ ಕೆರೆ, ತೋಟ, ಬಾವಿಗಳನ್ನು ಬಹುಸಂಖ್ಯೆಯಲ್ಲಿ ನಿರ್ಮಾಣ ಮಾಡಿದ್ದರು. ಮಹಾಭಾಗ್ಯಶಾಲಿಯಾದ ಸುಮತಿ ರಾಜನು ಸದಾ ರಾಮಾಯಣವನ್ನೇ ಆಶ್ರಯಿಸಿದ್ದನು. ಭಕ್ತಿ ಭಾವದಿಂದ ಕೂಡಿದವನಾಗಿ ರಾಮಾಯಣವನ್ನು ಪಾರಾಯಣ ಮಾಡುತ್ತಿದ್ದನು ಹಾಗೂ ಬೇರೆಯವರು ಮಾಡುತ್ತಿದ್ದ ಪಾರಾಯಣವನ್ನು ಏಕಾಗ್ರವಾದ ಮನಸ್ಸಿನಿಂದ ಕೇಳುತ್ತಿದ್ದನು. ಹೀಗೆ ನಿತ್ಯವೂ ಶ್ರೀರಾಮನ ಆರಾಧನೆಯಲ್ಲಿಯೇ ನಿರತನಾಗಿರುತ್ತಿದ್ದ ಧರ್ಮ ಕೋವಿದನಾಗಿದ್ದ ರಾಜನನ್ನು, ಅವನ ಪ್ರಿಯ ಭಾರ್ಯೆಯಾದ ಸತ್ಯವತಿಯನ್ನು ದೇವತೆಗಳೂ ಕೂಡ ಸ್ತೋತ್ರ ಮಾಡುತ್ತಿದ್ದರು. ಮೂರು ಲೋಕಗಳಲ್ಲಿಯೂ ರಾಮ ಭಕ್ತರೆಂಬ ಖ್ಯಾತಿಯನ್ನು ಗಳಿಸಿದ್ದ ದಂಪತಿಗಳನ್ನು ನೋಡಲು ಒಮ್ಮೆ ವಿಭಾಂಡಕರೆಂಬ ಮಹರ್ಷಿಗಳು ಅನೇಕ ಶಿಷ್ಯರೊಡನೆ ಆಗಮಿಸಿದರು. ವಿಭಾಂಡಕರು ಬಂದುದನ್ನು ನೋಡಿ ರಾಜನಿಗೆ ಬಹಳ ಸಂತೋಷವಾಯಿತು. ಒಡನೆಯೇ ಪತ್ನಿ ಸಮೇತನಾಗಿ ಹಲವು ಬಗೆಯಾದ ಪೂಜಾ ಸಾಮಗ್ರಿಗಳೊಡನೆ ಮಹರ್ಷಿಗಳನ್ನು ಸತ್ಕರಿಸಿದನು. ಆತಿಥ್ಯವನ್ನು ಸ್ವೀಕರಿಸಿ ಸುಖಾಸನದಲ್ಲಿ ಶಾಂತ ಭಾವದಿಂದ ಕುಳಿತಿದ್ದ ವಿಭಾಂಡಕರಿಗೆ ಸಿಂಹಾಸನದಲ್ಲಿ ಕುಳಿತಿದ್ದ ರಾಜನು ಕೈಮುಗಿದುಕೊಂಡು ಹೇಳಿದನು, ಪೂಜ್ಯರೇ, ತಮ್ಮ ಆಗಮನದಿಂದ ಕೃತಾರ್ಥನಾದೆನು. ಸತ್ಪುರುಷರ ಆಗಮನವು ಸುಖಕರವಾದುದು. ಇದನ್ನು ಸತ್ಪುರುಷರೆಲ್ಲರೂ ಪ್ರಶಂಸಿಸುತ್ತಾರೆ. ಯತ್ರ ಸ್ಯಾನ್ ಮಹತಾಂ ಪ್ರೇಮ ತತ್ರ ಸ್ಯುಃ ಸರ್ವಸಂಪದಃ ತೇಜಃ ಕೀರ್ತಿರ್ಧನಂ ಪುತ್ರ ಇತಿ ಪ್ರಾಹುರ್ವಿಪಶ್ಚಿತಃ. ಮಹಾತ್ಮರ ಪ್ರೇಮವು ಯಾರಲ್ಲಿ ಇರುವುದು ಅವರಲ್ಲಿ ಸಕಲ ಸಂಪತ್ತುಗಳು ಇರುತ್ತವೆ. ಮಹಾತ್ಮರ ವಿಶ್ವಾಸ ಮಾತ್ರದಿಂದಲೇ ತೇಜಸ್ಸು, ಕೀರ್ತಿ, ಧನ, ಮಕ್ಕಳು ಈ ಎಲ್ಲವೂ ಸಿದ್ಧವಾಗುತ್ತವೆ. ಹೀಗೆಂದು ವಿದ್ವಾಂಸರು ಹೇಳುತ್ತಾರೆ. ಯಾರಲ್ಲಿ ಸತ್ಪುರುಷರು ಕೃಪೆ ತೋರುವರೋ ಅವನಲ್ಲಿ ಕಲ್ಯಾಣಮಯವಾದ ಸಾಧನಗಳು ವೃದ್ಧಿ ಹೊಂದುತ್ತಿರುತ್ತವೆ. ಯಾವನು ಬ್ರಾಹ್ಮಣನ ಪಾದೋದಕವನ್ನು ತಲೆಯಲ್ಲಿ ಧರಿಸುವನೋ ಅಂತಹವನು ಸರ್ವ ತೀರ್ಥಗಳಲ್ಲಿ ಅವಗಾಹನ ಮಾಡಿದ ಪುಣ್ಯಾತ್ಮನೇ ಆಗುತ್ತಾನೆ. ಈ ವಿಷಯದಲ್ಲಿ ಸಂಶಯವೇ ಇಲ್ಲ. ಶಾಂತಾತ್ಮನೇ, ನನ್ನ ಮಕ್ಕಳು, ಭಾರ್ಯೆಯರು, ಸಂಪತ್ತು ಎಲ್ಲವನ್ನೂ ನಿಮ್ಮ ಪಾದದಡಿಯಲ್ಲಿ ಸಮರ್ಪಿಸಿದ್ದೇನೆ. ರಾಜನು ವಿಭಾಂಡಕರಲ್ಲಿ ಹೇಳುತ್ತಿರುವನು, ನಾನೇನು ಮಾಡಬೇಕು ಎಂಬುದನ್ನು ಆಜ್ಞಾಪಿಸಿರಿ.
ನಾರದರು ಹೇಳುತ್ತಾರೆ, ಸನತ್ಕುಮಾರ, ಹೀಗೆ ಹೇಳಿದ ರಾಜನನ್ನು ನೋಡಿ ಹರ್ಷಿತರಾದ ವಿಭಾಂಡಕರು ರಾಜನನ್ನು ಕೈಯಿಂದ ಸ್ಪರ್ಶಿಸುತ್ತಾ ಹೇಳಿದರು, ಮಹಾರಾಜ, ನೀನು ಹುಟ್ಟಿರುವ ಕುಲಕ್ಕೆ ಅನುರೂಪವಾದ ಮಾತುಗಳನ್ನೇ ಆಡಿರುವೆ. ಸಾಧುಗಳಿಗೆ ವಿನಯದಿಂದ ಯಾರು ತಲೆಬಗ್ಗಿಸುವರೋ ಅವರೆಲ್ಲರೂ ಪರಮ ಶ್ರೇಯಸ್ಸಿಗೆ ಭಾಗಿಗಳಾಗುತ್ತಾರೆ. ಸನ್ಮಾರ್ಗದಲ್ಲಿಯೇ ಮುನ್ನಡೆಯುತ್ತಿರುವ ನಿನ್ನ ವಿಷಯದಲ್ಲಿ ನಾನು ಸುಪ್ರೀತನಾಗಿದ್ದೇನೆ. ಮಹಾಭಾಗ್ಯಶಾಲಿಯೇ, ನಿನಗೆ ಮಂಗಳವಾಗಲಿ. ಈಗ ನಾನು ಕೇಳದಿರುವ ಪ್ರಶ್ನೆಗಳಿಗೆ ಉತ್ತರಿಸು. ಭಗವಂತನಾದ ಶ್ರೀಹರಿಯನ್ನು ಸಂತೋಷಗೊಳಿಸುವಂತಹ ಅನೇಕ ಪುರಾಣ ಪುಣ್ಯ ಕಥೆಗಳಿವೆ. ಆದರೂ ನೀನು ಮಾಘಮಾಸದಲ್ಲಿ ರಾಮಾಯಣವೊಂದನ್ನೇ ಆಶ್ರಯಿಸಿರುವೆ. ರಾಮಕಥಾ ಪಠನ ಪಾಠನಗಳಲ್ಲಿಯೇ ನಿರತನಾಗಿರುವೆ. ಸಾಧ್ವಿಯಾದ ನಿನ್ನ ಪತ್ನಿಯು ರಾಮಾಯಣ ಪರಾಯಣೆಯಾಗಿರುವಳು. ಇದಕ್ಕೆ ಕಾರಣವೇನು? ಯಥಾವತ್ತಾಗಿ ಹೇಳು. ರಾಜನು ಹೇಳುತ್ತಾನೆ, ಪೂಜ್ಯರೇ, ಕೇಳಿರಿ, ನಿಮ್ಮ ಪ್ರಶ್ನೆಗೆ ಯಥಾನುರೂಪವಾಗಿಯೇ ಉತ್ತರಿಸುವೆನು. ನಮ್ಮಿಬ್ಬರ ಚರಿತ್ರೆಯು ಜಗಕ್ಕೂ ಅಂದರೆ ಮೂರು ಲೋಕಕ್ಕೂ ಆಶ್ಚರ್ಯವನ್ನು ಉಂಟು ಮಾಡುವುದಾಗಿದೆ. ನಾನು ಹಿಂದೆ ಮಾಲತಿ ಎಂಬ ಹೆಸರಿನ ಶೂದ್ರನಾಗಿದ್ದೆನು. ಉಚಿತವಾದ ಮಾರ್ಗದಲ್ಲಿಯೇ ವ್ಯವಹರಿಸುತ್ತಿದ್ದು ಜನರಿಗೆ ಅಹಿತ ಕಾರ್ಯಗಳನ್ನೇ ಮಾಡುತ್ತಿದ್ದೆನು. ನನ್ನ ಕೆಟ್ಟ ಚಾಳಿಗಳೆಂದರೆ ಅಷ್ಟಿಷ್ಟಲ್ಲ. ಚಾಡಿ ಹೇಳುವುದು, ಧರ್ಮವನ್ನು ದ್ವೇಷಿಸುವುದು, ದೇವರ ಸ್ವತ್ತನ್ನು ಅಪಹರಿಸುವುದು, ಮಹಾಪಾತಕಿಗಳೊಡನೆ ಬೆರೆಯುವುದು, ದೇವರ ದುಡ್ಡಿನಿಂದಲೇ ಜೀವಿಕೆಯನ್ನು ನಡೆಸುವುದು, ಗೋವುಗಳನ್ನು ಸಾಯಿಸುವುದು, ಬ್ರಾಹ್ಮಣರನ್ನು ಕೊಲೆ ಮಾಡುವುದು, ಕಳ್ಳತನ ಮಾಡುವುದು, ಕಣ್ಣಿಗೆ ಕಂಡ ಪ್ರಾಣಿಗಳನ್ನು ವಧಿಸುವುದು, ಎಲ್ಲರೊಡನೆಯೂ ನಿಷ್ಠುರವಾಗಿ ಮಾತನಾಡುವುದು, ವೇಶ್ಯ ಸಹವಾಸ ಇತ್ಯಾದಿಗಳು ನನ್ನ ನಿತ್ಯ ಕರ್ಮಗಳಾಗಿದ್ದವು. ಹೀಗೆ ನಾನು ಸ್ವಲ್ಪ ಕಾಲದವರೆಗೆ ಜೀವನವನ್ನು ನಡೆಸುತ್ತಿದ್ದೆನು. ದೊಡ್ಡವರು ಹೇಳಿದ ಹಿತೋಕ್ತಿಗಳನ್ನು ಕೇಳುತ್ತಿರಲಿಲ್ಲ. ಅದರಿಂದಾಗಿ ನನ್ನ ಬಂಧುಗಳೆಲ್ಲರೂ ನನ್ನನ್ನು ಪರಿತ್ಯಜಿಸಿದರು. ಅದರಿಂದ ನಾನು ಬಹು ದುಃಖಿತನಾಗಿ ಅರಣ್ಯವನ್ನು ಸೇರಿದೆನು. ಅಲ್ಲಿಯೂ ನಾನು ಮೃಗಗಳ ಮಾಂಸವನ್ನು ತಿನ್ನುತ್ತಿದ್ದೆನು. ದಾರಿ ಹೋಕರನ್ನು ತಡೆದು ಸುಲಿಗೆ ಮಾಡುತ್ತಿದ್ದೆನು. ಏಕಾಕಿಯಾಗಿದ್ದುದರಿಂದ ನನಗೆ ಬಹಳ ದುಃಖವಾಗುತ್ತಿತ್ತು. ನೆನಪಿರಲಿ, ಇದು ಮಹಾರಾಜನು ತನ್ನ ಪೂರ್ವಜನ್ಮದ ಕಥೆಯನ್ನು ಹೇಳುತ್ತಿರುವುದು. ಆದರೂ ನಾನು ಬೇರೆಯ ಮಾರ್ಗವನ್ನು ಕಾಣದೆ ನಿರ್ಜನವಾದ ಅರಣ್ಯದಲ್ಲಿಯೇ ವಾಸ ಮಾಡುತ್ತಿದ್ದೆನು. ಹೀಗೆಯೇ ಇರುತ್ತಿರುವಾಗ ಒಮ್ಮೆ ನಾನು ಹಸಿವು ಬಾಯಾರಿಕೆಗಳಿಂದ ಬಳಲಿ ನಿದ್ರೆಯಿಂದ ತೂಕಡಿಸುತ್ತಾ ತತ್ತರಿಸಿಕೊಂಡು ಜನರಹಿತವಾದ ವನದಲ್ಲಿ ಹೋಗುತ್ತಿದ್ದಾಗ ದೈವಯೋಗದಿಂದ ವಸಿಷ್ಠರ ಆಶ್ರಮವನ್ನು ನೋಡಿದೆನು. ವಸಿಷ್ಠರ ಆಶ್ರಮದ ಸಮೀಪದಲ್ಲಿ ಒಂದು ದಿವ್ಯವಾದ ಸರೋವರವಿದ್ದಿತು. ಹಂಸ ಕಾರಂಡವಾದಿ ಪಕ್ಷಿಗಳು ಅಲ್ಲಿ ನಲಿದಾಡುತ್ತಿದ್ದವು. ದಿವ್ಯ ಪುಷ್ಪಗಳಿಂದ ಆ ಸರೋವರವು ಆವೃತವಾಗಿದ್ದಿತು. ಅಲ್ಲಿಗೆ ಹೋಗಿ ನೀರನ್ನು ಕುಡಿದು ಬಾಯಾರಿಕೆಯನ್ನು ಕಳೆದುಕೊಂಡೆನು.
ಅಂತೆಯೇ ಸರೋವರದ ಸಮೀಪದಲ್ಲಿದ್ದ ವೃಕ್ಷ ಮೂಲಗಳನ್ನು, ಅಂದರೆ ಗೆಡ್ಡೆ ಗೆಣಸುಗಳನ್ನು ಕಿತ್ತು ತಿಂದು ಹಸಿವನ್ನು ನಿವಾರಿಸಿಕೊಂಡೆನು. ವಸಿಷ್ಠರ ಆಶ್ರಮದ ಸಮೀಪದಲ್ಲಿಯೇ ನಾನು ಒಂದು ಗುಡಿಸಲನ್ನು ಕಟ್ಟಿಕೊಂಡೆನು. ಒಡೆದು ಬಿದ್ದಿದ್ದ ಸ್ಫಟಿಕ ಶಿಲೆಗಳನ್ನೇ ಜೋಡಿಸಿಟ್ಟು ಗುಡಿಸಲಿನ ಗೋಡೆಯನ್ನು ಕಟ್ಟಿದೆನು. ಎಲೆಗಳನ್ನು, ಹುಲ್ಲನ್ನು, ಕಟ್ಟಿಗೆಗಳನ್ನು ಹೊಂದಿಸಿ ಸುಂದರವಾದ ಮನೆಯನ್ನೇ ಕಟ್ಟಿಕೊಂಡೆನು. ಅಲ್ಲಿ ನಾನು ವ್ಯಾಧ ವೃತ್ತಿಯನ್ನೇ ಅವಲಂಬಿಸಿ ಅನೇಕ ವಿಧವಾದ ಮೃಗಗಳನ್ನು ಕೊಲ್ಲುತ್ತಾ ಕಾಲ ಕಳೆಯುತ್ತಿದ್ದೆನು. ಹಾಗೆಯೇ ನಾನು 20 ವರ್ಷಗಳನ್ನು ಅಲ್ಲಿಯೇ ಕಳೆದೆನು. ಈ ನನ್ನ ಭಾರ್ಯೆಯು ಹಿಂದೆ ನಿಷಾದ ಸ್ತ್ರೀಯಾಗಿದ್ದಳು. ಕಾಲಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾಗಿದ್ದಳು. ಹಿಂದಿನ ಜನ್ಮದಲ್ಲಿ ಅವಳು ವಿಂಧ್ಯ ದೇಶದವಳು. ಅವಳನ್ನು ಕಾರಣಾಂತರದಿಂದ ಬಂಧುಗಳೆಲ್ಲರೂ ತ್ಯಜಿಸಿಬಿಟ್ಟಿದ್ದರು. ಅವಳ ದೇಹವು ಜೀರ್ಣವಾಗಿ ಹೋಗಿದ್ದಿತು. ಪರಮ ದುಃಖಿತೆಯಾಗಿ ಅವಳು ತಾನು ವಾಸ ಮಾಡುತ್ತಿದ್ದ ಸ್ಥಳಕ್ಕೆ, ನಾನು ವಾಸ ಮಾಡುತ್ತಿದ್ದಂತಹ ಅಂದರೆ ವಸಿಷ್ಠ ಮಹರ್ಷಿಗಳ ಸಮೀಪದಲ್ಲಿದ್ದಂತಹ ಒಂದು ಆ ಪರ್ಣಕುಟಿಗೆ ಆಗಮಿಸಿದಳು. ಹಸಿವು ಬಾಯಾರಿಕೆಗಳಿಂದ ಅವಳು ಬಹಳವಾಗಿ ಬಳಲಿದ್ದಳು. ಭೋಜನಕ್ಕಾಗಿ ಶೋಕಿಸುತ್ತಿದ್ದಳು. ನಿರ್ಜನವಾಗಿದ್ದ ಆ ಅರಣ್ಯದಲ್ಲಿ ಸುತ್ತಾಡುತ್ತಾ ದೈವಯೋಗದಿಂದ ನಾನಿದ್ದಲ್ಲಿಗೆ ಆಗಮಿಸಿದಳು. ಆಗ ಉರಿ ಬೇಸಿಗೆಯ ಕಾಲವಾಗಿದ್ದಿತು. ಬಿಸಿಲಿನ ತಾಪದಿಂದ ಬಹಳ ದಣಿದಿದ್ದಳು. ಅಂತಹ ದುಃಖದಲ್ಲಿದ್ದ ಬಿಸಿಲಿನ ತಾಪದಿಂದ ಪೀಡಿತಳಾಗಿದ್ದ ಕಾಲಿಯನ್ನು ನೋಡಿ ನನ್ನ ಮನಸ್ಸಿನಲ್ಲಿ ಅವಳ ಮೇಲೆ ದಯಾಭಾವವು ಮೂಡಿತು. ನಾನು ಅವಳಿಗೆ ಕುಡಿಯಲು ನೀರನ್ನು, ತಿನ್ನಲು ಮಾಂಸ, ಗೆಡ್ಡೆ ಗೆಣಸುಗಳನ್ನು ಕೊಟ್ಟೆನು. ಅವಳು ಆಯಾಸವನ್ನು ಪರಿಹರಿಸಿಕೊಂಡ ನಂತರ ಅವಳ ವೃತ್ತಾಂತವನ್ನು ಕೇಳಿದೆನು. ಅವಳು ತನ್ನ ವೃತ್ತಾಂತವನ್ನು ವಿವರಿಸಿ ಹೇಳಿದಳು. ಕಾಲಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾಗಿದ್ದ ಅವಳು ನಿಷಾದರ ಕುಲದಲ್ಲಿ ಹುಟ್ಟಿದವಳು. ಅವಳ ತಂದೆಯ ಹೆಸರು ದಾಂಭಿಕನೆಂದು. ಅವನು ವಿಂಧ್ಯ ಪರ್ವತದಲ್ಲಿ ವಾಸ ಮಾಡುತ್ತಿದ್ದನು. ಇತರರ ಸ್ವತ್ತನ್ನು ಅಪಹರಿಸುವುದು, ಚಾಡಿ ಹೇಳುವುದು ಇತ್ಯಾದಿಗಳೇ ಅವಳ ನಿತ್ಯ ವೃತ್ತಿಯಾಗಿದ್ದಿತು. ಅವಳೊಮ್ಮೆ ತನ್ನ ಪತಿಯನ್ನೇ ಕೊಂದು ಬಿಟ್ಟಳು. ಈ ಕಾರಣದಿಂದಾಗಿ ಅವಳ ಬಂಧುವರ್ಗದವರು ಕಾಲಿಯನ್ನು ತೊರೆದರು. ಅನಂತರ ಅವಳು ಕಾಡಿನಲ್ಲಿ ಅಲೆದಾಡುತ್ತಾ ನನ್ನ ಬಳಿಗೆ ಬಂದಳು. ಈ ಎಲ್ಲ ವಿಷಯಗಳನ್ನು ಕಾಲಿಯೇ ನನಗೆ ವಿವರಿಸಿ ಹೇಳಿದಳು. ಅಲ್ಲಿಂದ ಮುಂದೆ ನಾನು ಮತ್ತು ಕಾಲಿಯು ದಂಪತಿಗಳಾದೆವು. ಮಾಂಸಾಹಾರಿಗಳಾಗಿದ್ದ ನಾವು ಪುಣ್ಯತಮವಾದ ವಸಿಷ್ಠರ ಆಶ್ರಮದ ಸಮೀಪದಲ್ಲಿಯೇ ಇದ್ದೆವು. ಒಂದು ದಿನ ನಾವು ಯಾವುದೋ ಕಾರ್ಯದ ನಿಮಿತ್ತವಾಗಿ ವಸಿಷ್ಠರ ಆಶ್ರಮಕ್ಕೆ ಹೋದೆವು. ಅಲ್ಲಿ ನಾವು ದೇವರ್ಷಿಗಳ ಸಮಾಗಮವನ್ನು ನೋಡಿದೆವು. ಆಗ ಮಾಘಮಾಸವಾಗಿದ್ದಿತು. ಬ್ರಾಹ್ಮಣರೆಲ್ಲರೂ ರಾಮಾಯಣ ಪಾರಾಯಣದಲ್ಲಿ ನಿರತರಾಗಿದ್ದರು. ಆ ಸಮಯದಲ್ಲಿ ನಾವು ಕೂಡ ಯಾವ ಆಹಾರವನ್ನು ತಿಂದಿರಲಿಲ್ಲ. ಹಸಿವು ಬಾಯಾರಿಕೆಗಳಿಂದ ಬಳಲಿದ್ದೆವು. ಉದ್ದೇಶವಿಲ್ಲದೆಯೇ ನಾವು ವಸಿಷ್ಠರ ಆಶ್ರಮಕ್ಕೆ ಹೋಗಿದ್ದೆವು. ಅಂದರೆ ಮನಸ್ಸಿನಲ್ಲಿ ಯಾವ ಕಾಮನೆಯೂ ಇರಲಿಲ್ಲ, ನಿಷ್ಕಾಮರಾಗಿದ್ದರು. ಹಾಗೂ ಹೊಟ್ಟೆಯಲ್ಲೂ ಯಾವ ಆಹಾರವೂ ಇರಲಿಲ್ಲ. ಹಸಿವು ಬಾಯಾರಿಕೆಯಿಂದ ಬಳಲಿಯೇ ಇದ್ದರು.
ಅಲ್ಲಿಗೆ ಹೋದ ನಂತರ ಅಲ್ಲಿ ನಡೆಯುತ್ತಿದ್ದ ರಾಮಾಯಣದ ಕಥಾಪ್ರವಚನವನ್ನು ಕೇಳಬೇಕೆನ್ನಿಸಿತು. 9 ದಿನಗಳು ಭಕ್ತಿಪೂರ್ವಕವಾಗಿ ರಾಮಾಯಣ ಕಥೆಯನ್ನು ಕೇಳುತ್ತಾ ನಾವು ಅಲ್ಲಿಯೇ ಇದ್ದೆವು. 9 ದಿವಸಗಳು ಕಳೆಯುತ್ತಿದ್ದಂತೆ ನಮಗೆ ಅಲ್ಲಿಯೇ ಮೃತ್ಯುವು ಸಂಭವಿಸಿತು. ಇದರ ಅರ್ಥ ನಾವು ಹಸಿವು ಬಾಯಾರಿಕೆಯಿಂದ ಬಳಲುತ್ತಲೇ ರಾಮಾಯಣವನ್ನು ಕೇಳಬೇಕೆಂದು ಅಲ್ಲ. ಸಾಮಾನ್ಯವಾಗಿ ಹೊಟ್ಟೆ ತುಂಬಿದರೆ ತಾಮಸದ ಕಾರಣದಿಂದಾಗಿ ಹೊಟ್ಟೆ ತುಂಬಿದ ಮೇಲೆ ನಿದ್ರೆ ಆಲಸ್ಯ ಉಂಟಾಗುತ್ತದೆ. ಆ ಸಂದರ್ಭದಲ್ಲಿ ಶ್ರದ್ಧೆಯಿಂದ ಏನನ್ನು ಕೇಳುವುದಕ್ಕೆ ಮನಸ್ಸಿರುವುದಿಲ್ಲ. ಆದ್ದರಿಂದ ಕ್ಲುಪ್ತವಾದ ಕನಿಷ್ಠವಾದ ಆಹಾರವನ್ನು ಎಷ್ಟು ನಿಯಮಿತವಾಗಿ ಸಾಧ್ಯವೋ ಅಷ್ಟು ಕಡಿಮೆ ಆಹಾರವನ್ನು ಸೇವಿಸಿದ್ದರೆ ಆಗ ಶ್ರದ್ಧೆಯಿಂದ ಕೇಳಲು ಸಾಧ್ಯವಾಗುತ್ತದೆ ಎಂಬ ಕಾರಣದಿಂದಾಗಿ ಅಷ್ಟೇ. 9 ದಿನಗಳು ಭಕ್ತಿಯಿಂದ ರಾಮಾಯಣ ಕಥೆಯನ್ನು ಕೇಳಿದ್ದರಿಂದಲೇ ಮಧುಸೂದನನು ತುಷ್ಟನಾಗಿ ನಮ್ಮನ್ನು ಕರೆದುಕೊಂಡು ಹೋಗಲು ದೇವದೂತರನ್ನು ಕಳುಹಿಸಿದನು. ದೇವದೂತರು ನಮ್ಮನ್ನು ವಿಮಾನದಲ್ಲಿ ಕುಳ್ಳಿರಿಸಿಕೊಂಡು ದೇವಲೋಕಕ್ಕೆ ಹೋದರು. ಅಲ್ಲಿ ನಾವು ದೇವದೇವನಾದ ಚಕ್ರಿಯಾದ ಮಹಾವಿಷ್ಣುವಿನ ಸಾನ್ನಿಧ್ಯವನ್ನು ಹೊಂದಿದೆವು. 1000 ಕೋಟಿ ಮತ್ತು 100 ಕೋಟಿ ಯುಗಗಳವರೆಗೂ, ಅಂದರೆ ಬಹಳ ದೀರ್ಘಕಾಲದವರೆಗೆ ನಾವು ಶ್ರೀರಾಮನ ಭವನದಲ್ಲಿ ಮಹಾಭೋಗಗಳನ್ನು ಅನುಭವಿಸುತ್ತಿದ್ದು ಅನಂತರ ಬ್ರಹ್ಮಲೋಕಕ್ಕೆ ಹೋದೆವು. ಇದು ಮಾಘಮಾಸದಲ್ಲಿ ರಾಮಾಯಣ ಶ್ರವಣವನ್ನು ಮಾಡಿದುದರ ಫಲ ಆ ವ್ಯಾಧನಿಗೂ ಆ ನಿಷಾದಿಗೂ ಆದಂತಹದ್ದು. ಅಷ್ಟೇ ಯುಗಗಳ ಕಾಲ ಅಲ್ಲಿಯೂ ಎದ್ದು ಅನಂತರ ಇಂದ್ರಲೋಕಕ್ಕೆ ಹೋದೆವು. ಅಲ್ಲಿಯೂ ಕೂಡ ಅಷ್ಟೇ ಕೋಟಿ ಯುಗಗಳ ಕಾಲ ಉತ್ತಮೋತ್ತಮವಾದ ಭೋಗಗಳನ್ನು ಅನುಭವಿಸುತ್ತಿದ್ದು ಬಳಿಕ ಪೃಥ್ವಿಯಲ್ಲಿ ಅವತರಿಸಿದೆವು. ಇಲ್ಲಿಯೂ ಕೂಡ ನಮಗೆ ರಾಮಾಯಣದ ಪ್ರಸಾದ ರೂಪವಾಗಿ ಅತುಲೈಶ್ವರ್ಯವಿದೆ. ಯಾವ ಉದ್ದೇಶವೂ ಇಲ್ಲದೆಯೇ, ಯಾವ ಕಾರಣವೂ ಇಲ್ಲದೆಯೇ ವಸಿಷ್ಠರ ಆಶ್ರಮಕ್ಕೆ ಹೋಗಿ ರಾಮಾಯಣ ಕಥೆಯನ್ನು ಕೇಳಿದುದಕ್ಕೆ ನಮಗೆ ಈ ವಿಧವಾದ ಫಲವು ಸಿಕ್ಕಿದೆ. ಹುಟ್ಟು ಸಾವು ಮುಪ್ಪುಗಳನ್ನು ಪರಿಹರಿಸುವ ರಾಮಾಯಣ ಕಥಾಮೃತವನ್ನು ಭಕ್ತಿಭಾವದಿಂದ 9 ದಿವಸಗಳು ಕೇಳಬೇಕು. ಮನಸ್ಸಿಲ್ಲದೆಯೇ ಈ ಒಂದು ಕಾರ್ಯವನ್ನು ಮಾಡಿದರೂ, ಅಂದರೆ ಯಾವ ಉದ್ದೇಶವೂ ಇಲ್ಲದೆ, ಮನಸ್ಸು ಅದರ ಕೂಡ ಕಡೆಗೆ ಶ್ರದ್ಧೆಯೂ ಇಲ್ಲದೆ ಕೇವಲ ಕೇಳಿದರೂ ಸಾಕು, ರಾಮಾಯಣ ಪ್ರಸಾದದ ಫಲವಾಗಿ ಮಹಾಫಲವೇ ಲಭಿಸುತ್ತದೆ. ನಾರದರು ಹೇಳುತ್ತಾರೆ, ಸನತ್ಕುಮಾರ, ಮುನೀಶ್ವರರಾದ ವಿಭಾಂಡಕರು ಈ ಎಲ್ಲ ವಿಷಯಗಳನ್ನು ಕೇಳಿ ಆ ಸುಮತಿ ರಾಜನನ್ನು ಅಭಿನಂದಿಸಿ ಶಿಷ್ಯರೊಡನೆ ತಪೋವನಕ್ಕೆ ಹೊರಟು ಹೋದರು. ಈವರೆಗೂ ನಾವು ಕೇಳಿದ ಆ ವ್ಯಾಧ ಹಾಗೂ ಆ ನಿಷಾದಿಯ ಕತೆ ಇದೇ ಸುಮತಿ ಮಹಾರಾಜನ ಪೂರ್ವಜನ್ಮದ ಕಥೆಯಾಗಿತ್ತು.
ವಿಪ್ರಶ್ರೇಷ್ಠರೇ, ನೀವು ಕೂಡ ದೇವದೇವನಾದ ಚಕ್ರಿಯಾದ ಶ್ರೀರಾಮನ ಕಥೆಯನ್ನು ಕೇಳಿರಿ. ರಾಮಾಯಣ ಕಥಾಶ್ರವಣವು ಕಾಮಧೇನುವಿನಂತೆ ಸಮಸ್ತವಾದ ಕಾಮನೆಗಳನ್ನು ಸಿದ್ಧಿಸಿಕೊಡುತ್ತದೆ. ಮಾಘಮಾಸದ ಶುಕ್ಲ ಪಕ್ಷದಲ್ಲಿ 9 ದಿವಸಗಳು ಸರ್ವ ಧರ್ಮಗಳ ಫಲಗಳನ್ನು ನೀಡುವ ರಾಮಾಯಣ ಕಥೆಯನ್ನು ಪ್ರಯತ್ನಪೂರ್ವಕವಾಗಿ ಕೇಳಬೇಕು. ಪುಣ್ಯತಮವಾದ ಮತ್ತು ಸಕಲ ಪಾಪಗಳನ್ನು ಹೋಗಲಾಡಿಸುವ ಈ ಆಖ್ಯಾನವನ್ನು ಕೇಳಿದವನು ಅಥವಾ ಪಠಿಸಿದವನು ಶ್ರೀರಾಮಭಕ್ತನಾಗುತ್ತಾನೆ. ಇಲ್ಲಿಗೆ ಮೂರನೆಯ ಅಧ್ಯಾಯವು, ಅಂದರೆ ಸ್ಕಾಂದ ಪುರಾಣದ ಉತ್ತರ ಖಂಡದಲ್ಲಿ ರಾಮಾಯಣದ ಮಹಿಮೆಯನ್ನು ಹೇಳುವ ಮೂರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.